ಕಾಂಗ್ರೆಸ್ ಪಕ್ಷದ ಅಧಿನಾಯಕಿ ಇಂದಿರಾ ಗಾಂಧಿ ತನ್ನ ಅಧಿಕಾರವನ್ನ ಉಳಿಸಿಕೊಳ್ಳೋದಕ್ಕೆ ದೇಶದ ಮೇಲೆ ತುರ್ತು ಪರಿಸ್ಥಿತಿ ಹೇರಿ ಮಹಾನ್ ಘೋರ ತಪ್ಪು ಮಾಡಿದ್ದು, ಇದು ಸಂವಿಧಾನದ ಹತ್ಯಾದಿನ ಅಂತ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಕರೆದಿದ್ದಾರೆ ಎಂದು ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ ತಿಳಿಸಿದರು. ಕೋಲಾರ ನಗರದ ಕನ್ನಡ ಭವನದಲ್ಲಿ ಸಿಟಿಸನ್ ಫೋರಂ ಸೋಷಿಯಲ್ ಜಸ್ಟಿಸ್ ಹಮ್ಮಿಕೊಂಡಿದ್ದ ತುರ್ತು ಪರಿಸ್ಥಿತಿ ಹೇರಿದ ಕಾಂಗ್ರೆಸ್ ಕರಾಳ ಇತಿಹಾಸಕ್ಕೆ 50 ವರ್ಷ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿ, ತುರ್ತು ಪರಿಸ್ಥಿತಿಯ ಕರಾಳತೆ ಬಗ್ಗೆ ಪ್ರಸ್ತುತ ಯುವಜನತೆಗೆ ತಿಳಿಸುವಂಥ ಅನಿವಾರ್ಯತೆ ಇದೆ ಎಂದರು. ತುರ್ತು ಪರಿಸ್ಥಿತಿ ಸಮಯದಲ್ಲಿ ಯಾವುದೇ ರಾಜಕೀಯ, ವಿದ್ಯಾರ್ಥಿ, ಸಾಮಾಜಿಕ ಕೆಲಸ ಮಾಡಬಾರದೆಂದು ನಿರ್ಬಂಧ ಹೇರಲಾಯಿತು. ಪತ್ರಿಕಾ ರಂಗವನ್ನ ಸಹ ದಮನ ಮಾಡಲಾಯಿತು. 1 ಲಕ್ಷಕ್ಕೂ ಅಧಿಕ ಮಂದಿಯನ್ನ ಬಂಧಿಸಲಾಯಿತು. ವಿರೋಧ ಪಕ್ಷದಲ್ಲಿ ಹಲವರನ್ನ ಜೈಲಿಗೆ ಕಳುಹಿಸಿದ್ರು. ಸಿನಿಮಾದ ಮೇಲೂ ನಿರ್ಬಂಧ ವಿಧಿಸಿದ್ರು ಅಂತ ವಿವರಿಸಿದ್ರು. ಸಂವಿಧಾನ ಕೊಲೆ ಮಾಡಿದ ಸಮಯ ಯಾವುದಾದರೂ ಇದ್ದರೆ ಅದು ಇಂದಿರಾ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಹಲವಾರು ಬಾರಿ ಸಂವಿಧಾನ ತಿದ್ದುಪಡಿ ಮಾಡಿದವರು ಕಾಂಗ್ರೆಸ್ನವರು. ಈಗ ಹೊಸಬಾಳೆ ಸಮಾಜವಾದ ಜಾತ್ಯತೀತ ಪದ ತೆಗೆಯಬೇಕೆಂದು ಹೇಳಿದ್ದಕ್ಕೆ ಸಿದ್ದರಾಮಯ್ಯ ವಿರೋಧಿಸಿದ್ದಾರೆ. ದುರಂತವೆಂದರೆ ತುರ್ತು ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಜೈಲಿನಲ್ಲಿದ್ದರು, ಅದನ್ನ ಅವರು ಮರೆತಿದ್ದಾರೆ ಅಂತ ಟೀಕಿಸಿದ್ರು. ಇದೇ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿಯಲ್ಲಿ ಹೋರಾಟ ನಡೆಸಿದ್ದ ವೆಂಕಟ ಸುಬ್ಬಯ್ಯ, ಸತ್ಯನಾರಾಯಣ, ರಮೇಶ್ ಬಾಬು, ಅನಂತರಾಮು ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ನಾವು ವಾಕ್ ಸ್ವಾತಂತ್ರ್ಯವನ್ನ ಕಳ್ಕೊಂಡ್ವಿ. ಯಾರು ಇಂದಿರಾ ಗಾಂಧಿ ವಿರುದ್ಧ, ಸರ್ಕಾರದ ವಿರುದ್ಧ ಮಾತಾಡಂಗಿಲ್ಲ. ಪತ್ರಿಕಾ ಸ್ವಾತಂತ್ರ್ಯವನ್ನ ಕಳ್ಕೊಂಡ್ವಿ. ಪತ್ರಿಕೆಗಳು ಸರ್ಕಾರದ ವಿರುದ್ಧ, ಪ್ರಧಾನಮಂತ್ರಿಗಳ ವಿರುದ್ಧ ಅಥವಾ ಕಾಂಗ್ರೆಸ್ ವಿರುದ್ಧ ಯಾವುದೇ ಸುದ್ದಿಗಳನ್ನ ಪ್ರಕಟಿಸುವಂಗಿಲ್ಲ. ಪ್ರಕಟಿಸುವ ಸುದ್ದಿಗಳೆಲ್ಲ ಸ್ಕ್ರೂಟಿನಿ ಆಗಬೇಕು. ಅವ್ರಿಗೆ ಬಹಳ ಆತ್ಮೀಯರಾಗಿರ್ತಕ್ಕಂಥ ಶುಕ್ಲಾ ಅವ್ರನ್ನ ವಾರ್ತಾ ಸಚಿವರನ್ನ ಮಾಡಿ ಇಟ್ಕೊಳ್ತಾರ. ಎಲ್ಲವನ್ನ ಸ್ಕ್ರೀನ್ ಮಾಡುವಂತ ಕೆಲಸವನ್ನ ಮಾಡುವಂತ ಪತ್ರಿಕಾ ಸ್ವಾತಂತ್ರ್ಯ ಕೂಡ ನಾವು ಕಳ್ಕೊಳ್ತೇವೆ. ಸಾಮಾಜಿಕ ಚಟುವಟಿಕೆಗಳನ್ನು ಮಾಡೋಂಗಿಲ್ಲ. ಯಾವ್ದಾದ್ರು ಸೊಸೈಟಿ ರಿಜಿಸ್ಟ್ರೇಷನ್ ಮಾಡಿ ಸೇವಾ ಕೆಲಸಗಳನ್ನು ಮಾಡ್ತೀವಿ. ಇಲ್ಲಿ ನಾವು ಅವರೆಲ್ಲರನ್ನೂ ಬಂಧನ ಮಾಡ್ತಾ ಹೋಗ್ತಾರೆ. ದುರ್ದೈವ ಅಂತ ಹೇಳಿದ್ರೆ ಆಗಿರ್ತಕ್ಕಂಥ ಅನೇಕ ಸರ್ಕಾರಗಳು, ಗುಜರಾತ್ ಸರ್ಕಾರವನ್ನು ಬಿಟ್ಟು ಅನ್ಸತ್ತೆ, ಎಲ್ಲ ಸರ್ಕಾರಗಳು ಈ ತುರ್ತು ಪರಿಸ್ಥಿತಿಯನ್ನ ಸ್ವಾಗತ ಮಾಡ್ತಾರೆ. ದೇವರಾಜ ಅರಸರು ಕೂಡ ಹೊರತಾಗಿರ್ಲಿಲ್ಲ ಅವಾಗ, ಅವರು ಕೂಡ ಸ್ವಾಗತ ಮಾಡ್ತಾರೆ.
ಈ ತುರ್ತು ಪರಿಸ್ಥಿತಿನಲ್ಲಿ ಯಾರು ಧ್ವನಿ ಎತ್ತಾರೆ ಅಥವಾ ಯಾರು ವಿರೋಧ ಪಕ್ಷದಲ್ಲಿದ್ದಾರೆ ಅಂಥವ್ರನ್ನೆಲ್ಲ ಬಂಧಿಸಿ ಅನ್ನುವಂತ ಆದೇಶ ಬರುತ್ತೆ ಮೇಲಿಂದ. ಅದರಲ್ಲಿ ಈಗಷ್ಟೇ ನಾವು ಹೊರಗಡೆ ಆ ಪ್ರದರ್ಶನಿಯನ್ನು ನೋಡಿದ್ವಿ. ಇಡೀ ದೇಶಾದ್ಯಂತ.